ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾನು ಈ ಕ್ಷಣದಲ್ಲಿ ಈ ಸಭೆಯಲ್ಲಿ ನಿಂತಿದ್ದೀನಿ ಅನ್ನೋದಕ್ಕೆ ತುಂಬ ಹೆಮ್ಮೆ ಜೊತೆಗೆ ಸ್ವಲ್ಪ ಭಯವೂ ಆಗುತ್ತಿದೆ.
ವೇದಿಕೆ ಮೇಲೆ ಬಂದು ಉದ್ಘಾಟನೆಗೆ ಸಾಕ್ಷಿಗಳಾಗಬೇಕು. ಈಗ ತಾನೇ ನಮ್ಮ ಹಿಂದಿ ಶಿಕ್ಷಕರು ಕೂಡ ಬಂದಿದ್ದಾರೆ, ಗೋಪಾಲ್ ಜೆ ಗೋಪಾಲ್ ಅಂತ ಹೇಳಿ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಜಯಣ್ಣ ಸರ್, ಮುಖ ಇತ್ತ ತೋರಿಸಿ. ಮುಖನ ಹತ್ರ ತಿರ್ಕೊಂಡು.
ಎಲ್ಲರೂ ಜೋರು ಚಪ್ಪಾಳೆ ಮೂಲಕ ದೀಪವನ್ನು.
ಹಾಗೆ ಮಾಡಿದರೆ ಮಾತ್ರ ಸಾಧ್ಯ ಈ ಸಮಾಜ ಒಳ್ಳೆಯದಾಗಿ ಸೃಷ್ಟಿಯಾಗೋದಕ್ಕೆ. ಹಾಗಾಗಿ ಈ ದೇಶದಲ್ಲಿ ಈ ನಮ್ಮ ದೇಶ, ನಮ್ಮ ಸಾಮ್ರಾಜ್ಯ, ನಮ್ಮ ರಾಷ್ಟ್ರವನ್ನು ನಾವು ಕಟ್ಟಬೇಕು ಅಂದರೆ ಶಿಷ್ಯರೇ ಬಹುಮುಖ್ಯ. ಶಿಷ್ಯರಿಗೆ ಬಹುಮುಖ್ಯವಾಗಿ ಬೇಕಾಗ್ತಕ್ಕಂಥ ಗುರುಗಳು. ಗುರುಗಳು ಈ ಸಮಾಜವನ್ನು ನಿರ್ಮಾಣ ಮಾಡ್ಬೋದು. ಈ ಸಮಾಜದ ಮುಂದಿನ ಮಹಾ ಮಾನವಿಕರೇ ಈಗಿನ ವಿದ್ಯಾರ್ಥಿಗಳು, ಈಗಿನ ಪ್ರಜೆಗಳು. ಅವರಿಗೆ ಒಳ್ಳೆಯ ಮಾರ್ಗದರ್ಶನ ನೀಡ್ತಕ್ಕಂಥ ಜವಾಬ್ದಾರಿ ಶಿಕ್ಷಕರದು. ಹಾಗಾಗಿ ಶಿಕ್ಷಕರು ತಮ್ಮ ಜೀವನದಲ್ಲಿ ಈಗ ಹಿಂದೆ ಬೋಧಿಸತಕ್ಕಂಥ ಶಿಕ್ಷಕರು ಆಗಿರ್ಬೋದು, ಮುಂದೆ ಬೋಧಿಸುವಂತಹ ಶಿಕ್ಷಕರಾಗಿರ್ಬೋದು, ಅವರ ಜವಾಬ್ದಾರಿ ಬಹಳ ಇದೆ. ಶಿಕ್ಷಕರು ಮನಸ್ಸು ಮಾಡಿದರೆ ಈ ಸಮಾಜದಲ್ಲಿ ಒಳ್ಳೆಯ ಸಮಾಜವನ್ನು ಸೃಷ್ಟಿ ಮಾಡ್ಬೋದು, ಭವ್ಯ ಭಾರತದ ಸ್ತಂಭಗಳನ್ನ ನಿರ್ಮಾಣ ಮಾಡ್ಬೋದು ಅಂತ ಹೇಳ್ತಾ ಈ ಎರಡು ಮಾತನಾಡಬೇಕು ಅವಕಾಶ. ಕಾರ್ಯನಿರ್ವಾಹಕರು ಮತ್ತು ಎಲ್ಲ ಶಿಕ್ಷಕ ಬಂಧುಗಳು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ನಮ್ಮ ವಿದ್ಯಾರ್ಥಿನಿಯರು, ಸಾರ್ವಜನಿಕರು ಎಲ್ಲರೂ ಕೂಡ ಹೃದಯಪೂರ್ವಕವಾದ ವಂದನೆ ಅರ್ಪಿಸ್ತಾ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೆ ಮಂಜಪ್ಪ ಸರ್ ಅವರಿಗೆ ಧನ್ಯವಾದಗಳು. ಇವರು ನಮಗೆ ಇಂಗ್ಲಿಷ್ ಶಿಕ್ಷಣವನ್ನು ಬೋಧಿಸ್ತಾ ಇದ್ರು. ನಿಜವಾಗಿ ಹೇಳ್ಬೇಕಂದ್ರೆ ಇಂಗ್ಲಿಷ್ ಇವತ್ತಿಗೂ ಕೂಡ ನಮಗೆ ಕೆಲವೊಂದು ಗ್ರಾಮರ್ಗಳು, ಅದರ ಜೊತೆಗೆ ನಾವಿವತ್ತಿಲ್ಲಿ ನಿಂತು ಮಾತನಾಡ್ತಾ ಇದ್ದೀನಿ ಅಂತಂದ್ರೆ ಈ ಶಿಕ್ಷಕರ ಕಾಣಿಕೆ ನಾನು. ಇವರು ಇವತ್ತು ನನಗೆ ಬೋಧಿಸ್ತಿಲ್ಲ ಅಂತಂದ್ರೆ ನಾನು ಇಲ್ಲಿ ಇಷ್ಟು ಚಂದವಾಗಿ ಇಷ್ಟು ಮಾತಾಡ್ತಾ ಇಲ್ಲ ಅಂತ ಅಂದ್ಕೊಳ್ತೇನೆ. ಇಂಗ್ಲಿಷ್ ಶಿಕ್ಷಣವನ್ನು ಬೋಧಿಸ್ತಾ ಬೋಧಿಸ್ತಾ ನಾವೆಲ್ಲರೂ ತಪ್ಪು ಮಾಡಿದ್ರೆ ದಂಡನೆಯನ್ನು ಕೂಡ ಮಾಡ್ತಾ ಇದ್ರು. ಜೊತೆಗೆ ನಮಗೆ ಅವ್ರ ಭಾಷೆ ಅಷ್ಟೇ ಹೇಳಿಲ್ಲ, ಜೀವನದ ಸತ್ಯವನ್ನು ಕೂಡ ಭಾಷೆಯ ಮೂಲಕ ತಿಳಿಸ್ಕೊಟ್ರು. ಅಂತಹ ಜೆ ಮಂಜಪ್ಪ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮಗೆ ಮತ್ತೊಬ್ಬ ಶಿಕ್ಷಕರು, ಗುರುಗಳು ಆದಂತಹ ಶ್ರೀ ಎಂ ನಂಜುಂಡಪ್ಪ, ವಿಜ್ಞಾನ ಶಿಕ್ಷಕರು, ಇವರು ಕೂಡ ಮಾತನಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ರೀತಿಯನ್ನ ವಿದ್ಯಾರ್ಥಿಗಳಿಗೆ ತಿಳಿಸ್ತಾರೆ. ಯಾವುದೇ ವ್ಯಕ್ತಿಯನ್ನು ಕೇಳಿದ್ರೆ ಪ್ರತಿ ವ್ಯಕ್ತಿಯ ಹಿಂದೆ ಗುರು. ಉದಾಹರಣೆಗೆ ಒಬ್ಬ ಟ್ರಕ್ ಚಾಲಕನನ್ನ ಕೇಳಿದ್ರೆ ಆತ ಕೂಡ ಹೇಳ್ತಾನೆ, ನನಗೆ ವಾಹನದ ಚಾಲನಾ ತರಬೇತಿಯನ್ನು ಕಲಿಸಿಕೊಟ್ಟಂತ ನನ್ನ ಗುರುಗಳು ಇಂಥವ್ರು ಅಂತ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತಾರೆ. ಅದರ ಅರ್ಥ, ಗುರುವಿನ ಮಾರ್ಗದರ್ಶನವನ್ನ ಯಾರು ಕಟ್ಟುನಿಟ್ಟಾಗಿ ಶ್ರದ್ಧೆಯಿಂದ ಪಾಲಿಸ್ತಾರೋ, ಅನುಸರಿಸ್ತಾರೋ ಅವರು ಮಾತ್ರ ಗುರಿಯನ್ನು ತಲುಪಲು ಸಾಧ್ಯ ಮತ್ತು ತನ್ನ ಜೀವನದ ಸಾಧನೆಯನ್ನ ಪಡೀಲಿಕ್ಕೆ ಸಾಧ್ಯ. ಗುರುಗಳು ಪ್ರತಿಯೊಬ್ಬ ವಿದ್ಯಾರ್ಥಿಯ ಏಳಿಗೆಯನ್ನು ಬಯಸ್ತಾರೆ. ಆ ವಿದ್ಯಾರ್ಥಿಯಲ್ಲಿರ್ತಕ್ಕಂಥ ಓರೆ ಕೋರೆಗಳನ್ನ, ಲೋಪದೋಷಗಳನ್ನ ತಿದ್ದಿ ತೀಡಿ ಸರಿಯಾದ ಮಾರ್ಗದಲ್ಲಿ ನಡೆಸಿ ಅವನ ಗುರಿಯನ್ನು ತಲುಪುವಲ್ಲಿ ಮಹತ್ತರವಾದಂತಹ ಪಾತ್ರವನ್ನ ವಹಿಸ್ತಾರೆ.
ಸೌಂಡ್ ಇಲ್ಲ ಅದು.
ಆಗುತ್ತೆ. ಸೊ ಆ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ ಅನೇಕ ಗುರುವರ್ಯರು ಈ ವೇದಿಕೆ ಮೇಲೆ ಕೂತಿದ್ದಾರೆ. ಅವರಿಗೆ ನನ್ನ ಪೂಜ್ಯ ನಮನಗಳನ್ನ ಸಲ್ಲಿಸ್ತಾ, ಈ ಒಂದು ಇಂದಿನ ಕಾಲಘಟ್ಟದಲ್ಲಿ ಗುರುಗಳಂದ್ರೆ ವಾಕರಿಕೆ ಅಂತ ಹೇಳಿದ್ರು ನಮ್ಮ ಒಬ್ಬ ನಿವೃತ್ತ ಶಿಕ್ಷಕರು. ಸೊ ಏನಾಗಿದೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಗುರುವೇನ್ ಮಹಾ ಅನ್ನೋದಾಗಿದೆ. ಅಂದ್ರೆ ಗುರುವೇನ್ ಮಹಾ ಅನ್ನುವ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ಬಿಟ್ಟಿದೆ. ಏನು ಅದು ಪರಿಸರದ ಪ್ರಭಾವ, ಸಮೂಹ ಮಾಧ್ಯಮಗಳ ಪ್ರಭಾವ, ಮೌಲ್ಯ ಶಿಕ್ಷಣದ ಒಂದು ಕೊರತೆಯಿಂದಾಗಿ, ನೈತಿಕ ಮತ್ತು ಮೌಲ್ಯ ಶಿಕ್ಷಣದ ಕೊರತೆಯಿಂದಾಗಿ ಸಮಾಜದಲ್ಲಿ ಗುರುವಿಗೆ ಒಂದು ಬೆಲೆ ಕೊಡ್ತಕ್ಕಂಥದ್ದು ಕಡಿಮೆ ಆಗ್ಬಿಟ್ಟಿದೆ. ಆದರೆ ಮಕ್ಕಳೇ,
ನಿಂತು ನಮ್ಮನ್ನ ಪ್ರೋತ್ಸಾಹಿಸ್ತಾ ಇರ್ತಾರೆ. ನಾನು ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಅರಿಸ್ಟಾಟಲ್ ಕೇಳಿದ್ರಲ್ವ ಗುರುಗಳು, ಯಾರ ಗುರು? ಒಂದ್ಸಲ ಅಲೆಕ್ಸಾಂಡ್ರನ್ನ ಕೇಳಿದ್ರಂತೆ ಯಾರೋ ಒಬ್ರು, ಮೂರು ಜನನ ನಿಲ್ಲಿಸಿದ್ರಂತೆ. ಒಂದು ಕಡೆ ತಂದೆ, ಅಲೆಕ್ಸಾಂಡರ್ನ ತಂದೆ ತಾಯಿ ಒಂದ್ ಕಡೆ, ಒಂದು ಕಡೆ ದೇವ್ರು, ಒಂದು ಕಡೆ ಅಲೆಕ್ಸಾಂಡರ್ನ ಗುರು ಅರಿಸ್ಟಾಟಲ್. ಅಲೆಕ್ಸಾಂಡರ್ನ ಕೇಳಿದ್ರಂತೆ, ನೀನು ಮೊದಲು ಈ ಮೂರರಲ್ಲಿ ಯಾರಿಗೆ ನೀನು ವಂದಿಸ್ತೀಯಪ್ಪ ಅಂತ ಕೇಳಿದ್ರಂತೆ. ಅದಕ್ಕೆ ಅಲೆಕ್ಸಾಂಡರ್ ಹೇಳಿದ್ರಂತೆ, ನಾನು ಮೊದಲು ನನ್ನ ಗುರುಗಳಾದಂತ ಅರಿಸ್ಟಾಟಲ್ಗೆ ನಾನು ವಂದಿಸ್ತೀನಿ ಅಂದ್ರಂತೆ. ಅಲ್ಲಪ್ಪ, ನೀನ್ ಎತ್ತು ತಂದೆ ತಾಯಿಗಳಿದ್ದಾರೆ, ದೇವ್ರಿದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ನೀನು ಗುರುಗಳನ್ನ ವಂದಿಸ್ತೀನಿ ಅಂತೀಯಲ್ಲ ಯಾಕೆ ಅಂತ ಕೇಳಿದಾಗ ಅವನು ಹೇಳಿದಂತೆ ಅಲೆಕ್ಸಾಂಡರು, ನನ್ನ ತಂದೆ ತಾಯಿಗಳು ನನ್ನನ್ನ ಈ ಭೂಮಿಗೆ ತಂದಿದ್ದಾರೆ, ದೇವರು ನನಗೆ ಎಲ್ಲ ಐಶ್ವರ್ಯ ಸಂಪತ್ತನ್ನ ಕೊಟ್ಟಿದ್ದಾನೆ, ಆದ್ರೆ ಈ ನನ್ನ ಗುರುಗಳು ಅಂತ ಹೇಳಿದ್ರಂತೆ. ನಿಜವಾಗ್ಲೂ ಆ ಒಂದು ಮಾತನ್ನ ನೀವೆಲ್ಲರೂ ಕೂಡ ನೆನ್ಪಿಟ್ಕೋಬೇಕು, ಗುರುವಿನ ಸ್ಥಾನ ಎಷ್ಟು ದೊಡ್ಡದು ಅಂತ ಮಕ್ಕಳೇ. ಮತ್ತೆ.
ಒಂದು ಸಂದರ್ಭವನ್ನ ಕಟ್ಟಿಕೊಟ್ಟಿರ್ತಕ್ಕಂತಹ ಆ ಒಂದು ಬ್ಯಾಚ್ನ ಏನು ವಿದ್ಯಾರ್ಥಿ ವೃಂದ ಇದೆ, ಶಿಷ್ಯ ವೃಂದ ಇದೆ, ನಿಜವಾಗ್ಲೂ ಕೂಡ ನಿಮ್ಗೆಲ್ರಿಗೂ ಕೂಡ ಒಂದ್ ಸಲಾಮ್. ಯಾಕೆ ಅಂತ ಅಂದ್ರೆ, ಓದುವಂತ ಸಂದರ್ಭದಲ್ಲಿ, ಅವರು ಓದುವಂತ ಸಂದರ್ಭಗಳಲ್ಲಿ ಮೊಬೈಲ್ಗಳ ಒಂದು ಏನ್ ವ್ಯವಸ್ಥೆ ಇತ್ತು, ಇಷ್ಟೊಂದು ಇರ್ಲಿಲ್ಲ. ಅವರು ಓದಂತ ಸಂದರ್ಭವನ್ನ ಬಿಟ್ಟ ನಂತರ ಇವತ್ತು ಬೆಳೆದು ದೊಡ್ಡವರಾಗಿದ್ದಾರೆ, ವಿವಿಧ ಸ್ಥಾನಗಳನ್ನ ಅಲಂಕರಿಸಿದ್ದಾರೆ, ವಿವಿಧ ಹುದ್ದೆಗಳಲ್ಲಿದ್ದಾರೆ. ಅವರನ್ನೆಲ್ಲರನ್ನೂ ಕೂಡ ಕಲೆ ಹಾಕಿ ಇಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿರೋದು ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಚಾರ. ಗುರುವನ್ನ ಮೂರು ಸ್ಥಿತಿಗಳಲ್ಲಿ ನಾವು ಕಾಣ್ತೇವೆ: ಗುರು ಬ್ರಹ್ಮ, ಗುರು.
ಗುರುಸ್ಕೋಬೇಕು ಅಂದ್ರೆ ಆ ಗುರುಸ್ಕೊಳ್ಲಿಕ್ಕೆ ಕಾರಣರಾದಂತ ನಮ್ಮ ಗುರು ವೃಂದದವ್ರನ್ನ ನಾವು ಸನ್ಮಾನಿಸ್ಬೇಕು, ಅವ್ರಿಗೆ ಗೌರವ ಸಲ್ಲಿಸ್ಬೇಕು ಅಂತ ಆಲೋಚನೆ ಮಾಡಿ ಆ ನಿಟ್ಟಿನಲ್ಲಿ ಅವರೆಲ್ಲ ಒಂದು ಗುಂಪು ಮಾಡಿಕೊಂಡು ಚರ್ಚೆ ಮಾಡಿ ಏನೇನ್ ಮಾಡಬೇಕು, ಹೇಗ್ ಮಾಡಬೇಕು, ಹೇಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲ ತೀರ್ಮಾನಗಳನ್ನ ತೆಗೆದುಕೊಂಡು ಸಂಸ್ಥೆಯ ಆಡಳಿತ ಮಂಡಳಿಯವ್ರನ್ನ ಸಂಪರ್ಕಿಸಿ ಒಂದು ನಿರ್ದಿಷ್ಟವಾದಂತಹ ದಿನಾಂಕವನ್ನ ನಿಗದಿ ಮಾಡಿ.
ಅವರನ್ನು ಹಿಡ್ಕೊಂಡು ಈ ಸಂಸ್ಥೆಯನ್ನ ಸ್ಥಾಪನೆಯನ್ನ ಮಾಡಿದ್ರು. ಅದು ಇವತ್ತು ಹೆಮ್ಮರವಾಗಿ ಬೆಳೀತಾ ಇದೆ. ನಾವಿಲ್ಲಿಗೆ ಬಂದಾಗ 2005-6 ಆ ಒಂದು ಸಂದರ್ಭದಲ್ಲಿ ಈ ಶಾಲೆ ಎಲ್ಲಿತ್ತಪ್ಪ ಅಂದ್ರೆ, ಡಾಕ್ಟರ್ ನಾಗರಾಜ್ ಶಾಪ್ನ ಎದುರುಗಡೆ ಭಾಗದಲ್ಲಿ ಒಂದು ಸಣ್ಣ ಕೊಠಡಿ ಒಳಗಡೆ ನಡೀತಾ ಇತ್ತು. ಅವತ್ತಿನ ಒಂದು ಸಂದರ್ಭ ಹೇಗಪ್ಪ ಇತ್ತು ಅಂದ್ರೆ, ಶಾಲೆ ಒಳಗಡೆ ಹೋಗೋದಿಕ್ಕೆ, ಪಾಠ ಮಾಡೋದಿಕ್ಕೆ ಹೋಗೋದಿಕ್ಕೆ ನಮ್ಗೆ ಒಳಗಡೆಯಿಂದ ಹಬೆ ಬರ್ತಾ ಇತ್ತು. ಅಷ್ಟೊಂಥರ ವಿದ್ಯಾರ್ಥಿಗಳು. ಎಲ್ಲಿಂದ ಒಂದು ಒತ್ತಡ ಬರ್ತಾ ಇತ್ತು ಅಂದ್ರೆ, MLA, MP ಮತ್ತೆ ನಮ್ಮ ಶಿಕ್ಷಣಾಧಿಕಾರಿಗಳು, DDP ಇಂದ ಒತ್ತಡ ಬರ್ತಾ ಇತ್ತು.
ಆ ರೀತಿ ತುಂಬು ತುಂಬು ವಿದ್ಯಾರ್ಥಿಗಳು. ಅದು ಎಂಥ ವಿದ್ಯಾರ್ಥಿಗಳು, ಎದ್ದು ನಿಂತಿರ್ತಕ್ಕಂಥ, ಮೀಸೆ ಬಂದಿರತಕ್ಕಂಥ ದೊಡ್ಡ ದೊಡ್ಡ ವಿದ್ಯಾರ್ಥಿಗಳು.
ಕಾರ್ಯಕ್ರಮದಿಂದ ನಾವು ನಮ್ಮ ಗುರುಗಳನ್ನು ನೆನಪಿಸಿಕೊಳ್ಳುವಂತಹ ದಿನ, ಸಮಯ. ಈ ಸಮಯವನ್ನು ನಾವು ಅದೃಷ್ಟವೆಂದು ಭಾವಿಸುತ್ತಾ ಈ ಎರಡು ಮಾತುಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಅದೇನೆಂದರೆ, ಈ ಒಂದು ಮರಕ್ಕೆ ಬೇರುಗಳು ಹೇಗೆ ಶಕ್ತಿ ಕೊಡುತ್ತವೋ ಹಾಗೆ ಮನುಕುಲಕ್ಕೆ ಗುರುಗಳ ಮಾರ್ಗದರ್ಶನ ಮಾನವ ಜೀವನಕ್ಕೆ ಆಧಾರ ಶಕ್ತಿಯಾಗಿರುತ್ತದೆ. ಮತ್ತು ಈ ವಿದ್ಯಾರಣ್ಯ ಸಂಸ್ಥೆಯನ್ನು ನೀವೆಲ್ಲರೂ ಕೈ ಹಿಡಿದು ಎತ್ತಿ ಉನ್ನತ ಸ್ಥಾನದಲ್ಲಿ ಯಶಸ್ವಿಯಾಗಿ ನಡೆಸಿಕೊಳ್ಳುತ್ತಿರುವುದರಿಂದ ನಮಗೆ ಬಹಳ ಸಂತೋಷ ಹಾಗೂ ಒಂದು ಇನ್ನೂ ಬಹಳಷ್ಟು ಸಾಕಷ್ಟು ಮಕ್ಕಳಿಗೆ.
ಎಲ್ಲ ಮಕ್ಕಳು ಪವರ್ ಆಫ್ ಅಂದ ತಕ್ಷಣ ಎಜುಕೇಶನ್ ಅನ್ನು ಹೊರಡದ ಜೋರು ಕೂಗೋ ಮುಖಾಂತರ ಪವರ್ ಆಫ್, ಪವರ್ ಆಫ್. ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಫ್ಯಾಕ್ಟ್ರಿಗಳ ತರ ವಿದ್ಯಾರ್ಥಿಗಳನ್ನ ಪ್ರೊಡಕ್ಷನ್ ಮಾಡಿ ಅವರವರದೇ ಆದಂತಹ ಜೀವನ ರೂಪಿಸಿಕೊಳ್ಳಲಿ ಮಹತ್ವದ ಪಾತ್ರವನ್ನು ವಹಿಸಿರ್ತಕ್ಕಂಥ ನನ್ನೆಲ್ಲ ನೆಚ್ಚಿನ ಶಿಕ್ಷಕರಿಗೆ ಹಾಗೂ ಪ್ರೌಢ ವಿದ್ಯಾರಣ್ಯ ಸಂಸ್ಥೆಗೆ ಹಾಗೂ ಅದನ್ನ ಅತ್ಯುನ್ನತ ಉನ್ನತ ಮಟ್ಟದಲ್ಲಿ ನಡೆಸ್ಕೊಂಡು ಹೋಗ್ತಿರ್ತಕ್ಕಂಥ ಎಲ್ಲ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಖಜಾಂಚಿಗಳಾಗಿರ್ಬೋದು, ಎಲ್ಲರಿಗೂ ಕೂಡ ನಾವು ಜೈಕಾರ ಕೂಡ ಮಾಡ್ಕೋಬೇಕು. ಇದ್ರ ಪವರ್ ಏನು ಅನ್ನೋದು, ಎಜುಕೇಶನ್ ಪವರ್ ಅನ್ನೋದನ್ನ ಏನು ಅನ್ನೋದನ್ನ ಎಲ್ಲ ಅರ್ಥ ಮಾಡ್ಕೊಳ್ಳೋ ಮುಖಾಂತರ ಶಿಕ್ಷಕರಿಗೆ ನಮನಗಳನ್ನ ಸಲ್ಲಿಸಿ ನಾವು ನಿಮ್ ಜಾಗದಲ್ಲಿ ಕೊಟ್ಟಿರ್ತಾ ಆಟ ಆಡಿ ಬೆಳೆದವರು. ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳನ್ನ ಕೊಟ್ಟಂತ ಸಂಸ್ಥೆ ಇದು. ಹಾಗೆ
ವಿದ್ಯಾರಣ್ಯ ಶಾಲೆ ಅಂತಂದ್ರೆ ಕಬಡ್ಡಿ ಹೆಸರುವಾಸಿ. ನಾವಿದ್ದಂತ ಕಾಲದಲ್ಲಿ ಆನೇಕಲ್ಲಲ್ಲಿ ನಡೆದಂತ ಕಬಡ್ಡಿ ಪಂದ್ಯಾವಳಿ ರತೀಶ್ ಅವರು ಅತ್ಯುತ್ತಮವಾದ ರೈಡ್ ಮಾಡಿದ್ರು. ಅದೆಲ್ಲ ನೆನಪಿಗೆ ಬರುತ್ತೆ. ತುಂಬಾ ಚೆನ್ನಾಗಿದೆ ಅಂತ ಅನ್ಸುತ್ತೆ.
ನಮ್ ಟೀಚರ್ ಸಾಹೇಬ್ರು ಕೇಳಿದ್ವಿ, ನಮ್ ನೆನಪಿಲ್ಲ ಅಂತ ಹೇಳ್ತಾ ಇದಾರೆ. ಟೀಚರ್ ಸಾಹೇಬ್ ನಮ್ಗೆ ಎ ಸಾಬೂನು ಮರ್ತಿದ್ರಿಲ್ಲ ಗೊತ್ತಿಲ್ಲ. A plus B whole square, A plus B cube ಎಲ್ಲ ನೆನಪಿದೆ ಸರ್ ನಮ್ಗೆ.
ನಮ್ಮ ಕಾಲೇಜ್ ಸ್ಕೂಲ್ ನಾವು ಜೊತೆಗಿರ್ಬೇಕು. I am Professor Yuvaraj, graduated from RK University.
Grammar. JM ಅಂದ್ರೆ ಗ್ರಾಮರ್, ಗ್ರಾಮರ್ ಅಂದ್ರೆ ಜೆಎಂ. ಇದು ಜೆಎಂ ಸ್ಟೈಲ್, ನಮ್ ಸ್ಟೈಲ್ ಅಲ್ಲ.
One English word reasonably giving 25 and more meanings. ಇದನ್ನ ಹೇಳ್ಕೊಟ್ಟಿದ್ದು ನಮ್ಮ ಜೆಎಂ ಸರ್.
ಇರಬೇಕು, ಹಿಂದೆ ಗುರು ಇರಬೇಕು. ಸರ್, 1453, 1498 Vasco da Gama submarine ಕಂಡುಹಿಡಿದಿದ್ರು, ಮರ್ತಿಲ್ಲ. 1757 Plassey ಕದನ, 1861 White Wash War. ಇವರೆಲ್ಲ ಹಳೆ ಶಿಕ್ಷಕರಾಗಿರ್ಬೋದು, ಇವಾಗ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಶಿಕ್ಷಕರಿಗೂ ಕೂಡ ಧನ್ಯವಾದಗಳು. ಒಳ್ಳೆ ಮೆಸೇಜ್ ಕೊಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿದ್ದೀರಾ. ಹಾಗೂ ನಿಮ್ಮ ಸಹಕಾರ ಅತ್ಯಮೂಲ್ಯವಾದದ್ದು. ನಿಮಗೂ ಸಹ ನಮ್ಮ 2007ನೇ ತರಗತಿ ಸರ್.
ಕಲಿತಿದ್ದಲ್ಲಿ ಶಿಕ್ಷಣ ಶಿಕ್ಷೆ ಎಂದಿಗೂ ಸೋಲುವುದಿಲ್ಲ.
ನಾವು ನೀವು ಅಯೋಗ್ಯರ ಕುರಿ ಕಾಯಕ್ ಹೋಗ್ತೀರಾ, ಉದ್ಧಾರ ಆಗಲ್ಲ ನೀವು. ಅಲ್ಲಿ ನಿಮ್ಮನ್ನ ಹಾಳು ಮಾಡ್ತಾನೆ ಚೇತು, ನಿಮ್ಮನ್ನ ಹಾಳು ಮಾಡ್ತಾನೆ. ಅವ್ರು ಹೋಗೋದು ಹೋಗ್ತಾವನೆ. ಇಂಥ ಕಾರ್ಯಕ್ರಮವನ್ನು ನೀಡ್ತಾ ಇರ್ತಕ್ಕಂಥ ಎಲ್ಲ 2007ನೇ ಬ್ಯಾಚಿನ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಮ್ಮಂತ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರಣ್ಯ ಸಂಸ್ಥೆ ಇವತ್ತು ಎಲ್ಲೇ ಹೋಗಿರ್ಬೋದು, ಏನೇ ಮಾಡ್ಬೋದು, ಎಲ್ಲಪ್ಪ ನೀವು ಓದಿದ್ದು ಅಂದ್ರೆ ವಿದ್ಯಾರಣ್ಯ ಸ್ಕೂಲ್. ಎಷ್ಟನೇ ತರಗತಿಲಪ್ಪ, ಎಷ್ಟನೇ ಬ್ಯಾಚಲ್ಲಪ್ಪ ಓದಿದ್ದು ಅಂದ್ರೆ 2007. ಸರ್, ವಿದ್ಯಾಸಂಸ್ಥೆಯನ್ನು ಹೆಚ್ಚಿನ ಮಟ್ಟ ಬೆಳೆಸಬೇಕು. ನಮ್ಮಂತ ಸಾವಿರಾರು ವಿದ್ಯಾರ್ಥಿಗಳು ಬಂದಿಲ್ಲಿ ಇದೇ ರೀತಿ ಕಾರ್ಯಕ್ರಮಗಳು ಮಾಡಬೇಕು.
ಹಾಗೆ ಇರಿ ಸರ್. ಆಯ್ತಾ? ಹಿಂದೆ ಬಂದ್ಬಿಡಿ ಸರ್, ಹಾಗೆ ಹಾಗಿದ್ರೆ.
ಏಳರ ಬ್ಯಾಚಿನ ವಿದ್ಯಾರ್ಥಿಗಳು ನಿಜವಾಗ್ಲೂ ಕೂಡ 38, 39 ಬ್ಯಾಚ್ ಹೋಗಿದೆ ಇಲ್ಲಿಗೆ. 1984 ಆಗಸ್ಟ್ ತಿಂಗಳಲ್ಲಿ ಈ ಸಂಸ್ಥೆ ಪ್ರಾರಂಭ ಆಯಿತು. ದಿವಂಗತ SSLC batch ಅನ್ನ ಈ ಸಂಸ್ಥೆ ಮುಗಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ 2007ರ ಬ್ಯಾಚ್ ವಿದ್ಯಾರ್ಥಿಗಳು ಇಷ್ಟೊಂದು ಉತ್ಸಾಹದಿಂದ ಶಿಕ್ಷಕರನ್ನ ಕರೆದು ಸ್ಮರಿಸಿ ಅವ್ರನ್ನ ಇವತ್ತು ಅವರ ಆಶೀರ್ವಾದವನ್ನು ಪಡೆದಿದ್ದಾರೆ.
ಕೂಡ ಮುಂದಿನ ಇದೇ ರೀತಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿ ನೀವು ಕೂಡ ಸನ್ಮಾನವನ್ನ ಸ್ವೀಕರಿಸುವಂತಾಗಬೇಕು. ಶಿಕ್ಷಕರುಗಳಿಗೆ ವಿಶೇಷ ಅಭಿನಂದನೆ.
ಹತ್ರ ಬನ್ನಿ, ಹತ್ರ ಬನ್ನಿ ಸರ್.
ಈ ಮಕ್ಕಳ ಭವಿಷ್ಯವನ್ನ ರೂಪಿಸ್ತಾ ಇದ್ದೀರಿ ನೀವು.
ಇಲ್ಲಿ ನೋಡಿ, ಎಲ್ಲೋ ಸರ್, ಇಲ್ಲಿ ಇಲ್ಲಿ ನೋಡಿ. ಹಾಗೆ ಇರಿ ಎಲ್ಲೋ. Thank you.
ತಮಗೆ ಶುಭವಾಗಲಿ.